ಹಲೋ ವೀಕ್ಷಕರೇ ನಮಸ್ಕಾರ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್ ಸ್ನೇಹಿತರೆ ಇವತ್ತಿನ ಈ ವಿಡಿಯೋದಲ್ಲಿ ಮಾವಿನಕಾಯಿ ಚಿತ್ರಾನ್ನ ಅದರಲ್ಲೂ ಸ್ಪೆಷಲ್ ಆದಂಥ ಯುಗಾದಿ ಹಬ್ಬಕ್ಕೆ ಮಾಡಲೇಬೇಕಾದಂಥ ಮಾವಿನಕಾಯಿ ಚಿತ್ರಾನ್ನ ಯಾವ ರೀತಿ ಮಾಡೋದು ಹಾಗೆ ಬೇಕಾದಂಥ ಪದಾರ್ಥಗಳೇನು ಅಂತ ಇದ್ದೀವಿ ಖಂಡಿತ ಈ ರೀತಿಯಾದಂಥ ಮಾವಿನಕಾಯಿ ಚಿತ್ರಾನ್ನ ಬಾಯಿ ಚಪ್ಪರಿಸೋ ರುಚಿನಲ್ಲಿರುತ್ತೆ ಚಿತ್ರಾನ್ನೇ ಒಂದು ರುಚಿ ಅದರಲ್ಲೂ ಸ್ಪೆಷಲ್ ಆಗಿ ಮಾವಿನಕಾಯಿ ಹಾಕಿ ಮಾಡ್ತಾ ಇರೋದ್ರಿಂದ ಮತ್ತಷ್ಟು ರುಚಿ ಇರುತ್ತೆ ನೋಡಿ ಮಾವಿನಕಾಯಿ ಚಿತ್ರಾನ್ನ ಅಂತ ಹೇಳ್ತಾ ಇದ್ರೆ ನಿಮಗೆ ಬಾಯಲ್ಲಿ ನೀರು ಉರ್ತಾ ಇದೆ ಅಲ್ವಾ ಹಾಗೆ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ ನೀವು ಸೂಪರ್ ಆದಂತ ಮಾವಿನಕಾಯಿ ಚಿತ್ರಾನ್ನ ಮಾಡಿ ಮಾವಿನಕಾಯಿ ಚಿತ್ರಾನ್ನ ಮಾಡೋದಕ್ಕೆ ಅನ್ನ ಮಾಡ್ಕೊಳ್ಳೋದು ಬಹಳ ಮುಖ್ಯ ತಾವಿಲ್ಲಿ ನೋಡ್ತಾ ಇರ್ಬೋದು ಬಿಡಿ ಬಿಡಿಯಾಗಿ ಅನ್ನನ ತಯಾರು ಮಾಡಿರ್ತಕ್ಕಂಥದ್ದು ಒಂದು ಲೋಟ ಅಥವಾ ಒಂದು ಕಪ್ ಅಕ್ಕಿನ ಹತ್ತು ನಿಮಿಷ ನೀರಲ್ಲಿ ನೆನೆಸಿ ತದನಂತರ ಆ ನೀರನ್ನು ಹೊರಚೆಲ್ಲಿ ಕುಕ್ಕರ್ಗೆ ಹಾಕಿ ಒಂದು ಕಪ್ ಅಕ್ಕಿಗೆ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎರಡು ವಿಸಲ್ ಕೂಗ್ಸ್ಕೊಂಡು ಸಾಕು ಬಹಳ ಸೊಗಸಾಗಿ ಬಿಡಿಬಿಡಿಯಾಗಿ ಅನ್ನ ತಯಾರಾಗುತ್ತೆ ಈ ರೀತಿಯಾಗಿ ಉದುದ್ರಾಗಿ ಅನ್ನನ ಸಿದ್ಧ ಮಾಡಿದ ನಂತರ ಕೆಲವು ಪದಾರ್ಥನ ಹುರ್ಕೋಬೇಕು ಅದಕ್ಕೋಸ್ಕರ ಚಿಕ್ಕ ಕಡಾಯಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಬಿಸಿಯಾದಂಥ ಕಡಾಯಿಗೆ ಅರ್ಧ ಟೀ ಸ್ಪೂನ್ ಮೆಂತ್ಯ ಕಾಳನ್ನು ಹಾಕಿ ಹಾಗೆ ಅರ್ಧ ಟೀ ಸ್ಪೂನ್ ಸಹ ಹಾಕಿ ಸರಿಸುಮಾರು ಒಂದು ಎರಡು ನಿಮಿಷಗಳ ಕಾಲ ಇದನ್ನೆಲ್ಲ ಲೋ ಫ್ಲೇಮ್ನಲ್ಲೇ ಹುರ್ಕೋಬೇಕು ಸ್ವಲ್ಪ ಹುರಿದಾದ ನಂತರ ಬಣ್ಣ ಬದಲಾಗುತ್ತೆ ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ ನೋಡಿ ಕೇವಲ ಒಂದರಿಂದ ಎರಡು ನಿಮಿಷದೊಳಗಡೆನೆ ಈ ರೀತಿಯಾಗಿ ನಾವು ನೀಟಾಗಿ ಪದಾರ್ಥ ಹುರ್ಕೋಬಹುದು ಸ್ವಲ್ಪ ಚಿಟ ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ ಹುರಿದಂತ ಪದಾರ್ಥನ ಒಂದು ಕುಟಾಣಿಗಾಕಿ ಕುಟ್ಟಿ ಪುಡಿ ಮಾಡ್ಕೋಬೇಕಾಗತ್ತೆ ಬಿಸಿ ಇದೆ ಸ್ವಲ್ಪ ತಣ್ಣಗಾಗ್ಲಿ ತಣ್ಣಗಾದ್ಮೇಲೆ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ ಹುರಿದಂಥ ಮೆಂತ್ಯ ಕಾಳು ಸಾಸಿವೆ ತಣ್ಣಗಾಗ್ತಕ್ಕಂಥ ಈ ಸಮಯದಲ್ಲಿ ಕಡಲೆಕಾಯಿ ಬೀಜನ ಹುರ್ಕೊಳ್ಳೋಣ ಮತ್ತಿಲ್ಲಿ ಕಡಾಯಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು ಬಿಸಿಯಾದಂಥ ಕಡಾಯಿಗೆ ಒಂದು ಟೀ ಸ್ಪೂನಷ್ಟು ಎಣ್ಣೆನ ಹಾಕಿ ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಕೆಳಕ್ಕೆ ಬೀಜನ ಕಡಾಯಿಗಾಕಿ ಸರಿಸುಮಾರು ಮೂರು ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲೇ ಕಡಲಕಾಯಿ ಬೀಜನ ಹುರ್ಕೋಬೇಕಾಗತ್ತೆ ಕಡಲೆಕಾಯಿ ಬೀಜನ ಈ ರೀತಿ ಸಪ್ರೇಟಾಗಿ ಹುರಿದು ಲಾಸ್ಟಲ್ಲಿ ಚಿತ್ರಾನ್ನಕ್ಕೆ ಸೇರಿಸೋದ್ರಿಂದ ಖಂಡಿತ ಆ ಕಡಲಕಾಯಿ ಬೀಜದ ಕ್ರಿಸ್ಪಿನೆಸ್ ಹಾಗೆ ಉಳಿಯುತ್ತೆ ಮೆತ್ತ ಮೆತ್ತಗಾಗಲ್ಲ ಗರಿಗರಿಯಾಗಿರುತ್ತೆ ತಿನ್ನಬೇಕಾದ್ರೆ ಒಳ್ಳೆ ರುಚಿನ ತಂದುಕೊಡುತ್ತೆ ಈಗ ನೋಡ್ತಾ ಇರಬಹುದು ಹೊಟ್ಟೆಲ್ಲ ಬಾಯಿ ತೆರೆದಿದೆ ಹಾಗೆ ಕೆಳಕಾಯ ಬೀಜನೂ ಸಹ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ ಈ ಒಂದು ಅದಕ್ಕೆ ಕೆಳಕಾಯಿ ಬೀಜನ ಫ್ರೈ ಮಾಡಿದ ನಂತರ ಮತ್ತೊಂದು ಬಟ್ಲಿಗೆ ಹಾಕಿಡೋಣ ಕೆಳಕಾಯಿ ಬೀಜ ಉರಿದಂಥ ಈ ಸಮಯದಲ್ಲಿ ಈ ಪದಾರ್ಥಗಳು ತಣ್ಣಗಾಗಿದೆ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ ಈಗ ನೀಟಾಗಿ ಹುರಿದಂಥ ಪದಾರ್ಥನೆಲ್ಲ ಈ ಒಂದು ಪುಡಿ ಮಾಡಾಯಿತು ಈ ರೀತಿಯಾಗಿ ಈ ಪದಾರ್ಥನೆಲ್ಲ ಪುಡಿ ಮಾಡಿದ ನಂತರ ಚಿತ್ರಾನ್ನ ಬೇಕಾದಂಥ ಒಗ್ಗರಣೆಯನ್ನು ಸಿದ್ಧ ಮಾಡ್ಕೋಬೇಕಾಗುತ್ತೆ ಚಿತ್ರಾನ್ನ ಮಾಡೋದಕ್ಕೆ ಬೇಕಾದಂಥ ಒಗ್ಗರಣೆಯನ್ನ ತಯಾರ ಮಾಡೋದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಮಾವಿನಕಾಯಿ ಚಿತ್ರಾನ್ನ ಒಗ್ಗರಣೆ ಮಾಡೋದಕ್ಕೋಸ್ಕರ ಈಗ ಇಲ್ಲಿ ಬಾಣಲಿಗೆ ಮೂರು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗುತ್ತೆ ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ ಫ್ಲೋರ್ ಅನ್ನು ಬಳಸ್ತಾ ಇರ್ತಕ್ಕಂಥದ್ದು ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವಿಟಮಿನ್ಸ್ ಎ ಡಿ ಇ ಹೇರಳವಾಗಿದೆ ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಹೊಡಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಅನ್ನು ಬಳಸ್ತಾ ಇರತಕ್ಕಂಥದ್ದು ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕಿ ಈ ರೀತಿಯಾಗಿ ಸಾಸಿವೆನೂ ಸಿಡಿದಾದ ನಂತರ ಸ್ವಲ್ಪನೇ ಸ್ವಲ್ಪ ಈಂಗಿನ ಪುಡಿನ ಬಳಸ್ತಾ ಇರ್ತಕ್ಕಂಥದ್ದು ಹಾಗೆ ಸ್ವಲ್ಪ ಜೀರಿಗೆ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನೂ ಹಾಕಿ ಲೋ ಫ್ಲೇಮ್ನಲ್ಲೇ ಒಂದು ನಿಮಿಷ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಅಂದರೆ ಕಡಿಮೆ ಉರಿನಲ್ಲೇ ಫ್ರೈ ಮಾಡಬೇಕು ಹೆಚ್ಚು ಊರಿನಲ್ಲಿ ಫ್ರೈ ಮಾಡಿದ್ರೆ ಬಹಳ ಬೇಗ ಸೀದೋಗುತ್ತೆ ಆದ ಕಾರಣ ಕಡಿಮೆ ಊರಿನಲ್ಲಿ ಫ್ರೈ ಮಾಡ್ಕೊಳ್ಳಿ ಈ ರೀತಿಯಾಗಿ ಈ ಪದಾರ್ಥನೆಲ್ಲ ಒಂದು ನಿಮಿಷಗಳ ಕಾಲ ಫ್ರೈ ಮಾಡಿದ ನಂತರ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿ ಹಾಕಿ ಹಾಗೆ ಸುಮ್ಮನೆ ಬೆರೆಸ್ಕೊಂಡ್ರೆ ಸಾಕಾಗತ್ತೆ ಈ ರೀತಿಯಾಗಿ ಅರಿಶಿಣದ ಪುಡಿನೂ ಹಾಕಿ ಬೆರೆಸಾದ ನಂತರ ಈಗಿಲ್ಲಿ ಐದರಿಂದ ಆರು ಹಸಿಮೆಣಸಿನಕಾಯಿನ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಗ್ಗರಣೆಗೆ ಇರ್ತಕ್ಕಂಥದ್ದು ನೋಡ್ಕೊಳ್ಳಿ ಮೆಣಸಿನಕಾಯಿ ಯಾವ ಹದದಲ್ಲಿ ಖಾರ ಇರುತ್ತೋ ಅದರ ಮೇಲೆ ನೀವು ಏರುಪೇರು ಮಾಡ್ಕೋಬೋದು ಮಾವಿನಕಾಯಿ ಹುಳಿ ಇರೋದ್ರಿಂದ ಸ್ವಲ್ಪ ಮೆಣಸಿನಕಾಯಿ ಖಾರ ಹೆಚ್ಚೇ ಬೇಕಾಗುತ್ತೆ ಹಾಗೆ ಸ್ವಲ್ಪನೇ ಸ್ವಲ್ಪ ಕರ್ಬೇವು ಸೊಪ್ಪನ್ನು ಹಾಕಿ ಲೋ ಫ್ಲೇಮ್ನಲ್ಲೇ ಎರಡು ನಿಮಿಷಗಳ ಕಾಲ ಇವೆರಡೂ ಪದಾರ್ಥವನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ ಈಗಲಿ ಮೆಣಸಿನಕಾಯಿನೂ ಎರಡು ನಿಮಿಷಗಳ ಕಾಲ ಫ್ರೈ ಮಾಡಾಯಿತು ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸ್ತಾ ಇರತಕ್ಕಂಥದ್ದು ನಾವಿಲ್ಲಿ ಪುಡಿ ಉಪ್ಪನ್ನು ಬಳಸ್ತಾ ಇದ್ದೀವಿ ಆಲ್ರೆಡಿ ಅನ್ನ ಮಾಡಬೇಕಾದ್ರೆ ಉಪ್ಪನ್ನು ಬಳಸಿದ್ವಿ ಆದ ಕಾರಣ ನೋಡಿಕೊಂಡು ಉಪ್ಪನ್ನು ಬಳಸಬೇಕಾಗುತ್ತೆ ಉಪ್ಪನ್ನು ಹಾಕಿದ ನಂತರ ಚೆನ್ನಾಗಿ ರೀತಿ ಒಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಹೆಸ್ರೇ ಹೇಳೋ ಹಾಗೆ ಮಾವಿನಕಾಯಿ ಚಿತ್ರಾನ್ನ ಆಗಿರೋದ್ರಿಂದ ಒಂದು ಮೀಡಿಯಂ ಸೈಜ್ನ ಮಾವಿನಕಾಯಿನ ನೀಟಾಗಿ ತುರಿದು ಒಂದು ಕಪ್ ಅಳತೆಯ ಮಾವಿನಕಾಯಿ ತುರಿನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು ಒಗ್ಗರಣೆಗೆ ಈಗ ಸರಿಸುಮಾರು ಮೂರರಿಂದ ನಾಲ್ಕು ನಿಮಿಷ ಲೋ ಫ್ಲೇಮ್ನಲ್ಲೇ ಮಾವಿನಕಾಯಿನೂ ಸಹ ಚೆನ್ನಾಗಿ ಬಿಸಿ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ ಈಗಾಗಲೇ ಅರೋಮಾ ಭಾಳ ಸೊಗ್ಸಾಗಿ ಬರ್ತಾಯಿದೆ ಇನ್ನು ಕಂಪ್ಲೀಟಾಗಿ ಚಿತ್ರಾನ್ನ ಸಿದ್ಧ ಆಗ್ಬಿಟ್ರಂತೂ ಎಷ್ಟೊತ್ತಿಗೆ ಅಂತ ಆಸೆ ಆಗುತ್ತೆ ಅಷ್ಟು ಸೊಕ್ಸಾಗಿರುತ್ತೆ ಈ ಒಂದು ಚಿತ್ರಾನ್ನ ಎಷ್ಟೇ ಕಾಸ್ಟ್ಲಿ ರೈಸ್ ಭಾತನ್ನು ತಿಂದರೂ ಈ ಚಿತ್ರಾನ್ನದ ಮುಂದೆ ಯಾವುದೂ ಇಲ್ಲ ನೀವೇನು ಹೇಳ್ತೀರಾ ಈಗಿಲ್ಲಿ ತುರಿದಂಥ ಮಾವಿನಕಾಯಿನೂ ಸಹ ಎರಡು ನಿಮಿಷಗಳ ಕಾಲ ಫ್ರೈ ಮಾಡಾಯಿತು ಈ ಮಾವಿನಕಾಯಿ ಚಿತ್ರಾನ್ನದ ರುಚಿನ ಹೆಚ್ಚು ಮಾಡೋದಕ್ಕೋಸ್ಕರ ಒಂದು ಟೀ ಸ್ಪೂನಷ್ಟು ಬೆಲ್ಲದ ಪುಡಿನ ಬಳಸ್ತಾ ಇರ್ತಕ್ಕಂಥದ್ದು ಸ್ವಲ್ಪನೇ ಸ್ವಲ್ಪ ಬೆಲ್ಲದ ಪುಡಿ ಸಾಕು ಆಗ್ಲೇ ನಾವು ಮೆಂತ್ಯ ಹಾಗೆ ಸಾಸಿವೆನ ಹುರಿದು ಕುಟ್ಟಿ ಪುಡಿ ಮಾಡಿದ್ವಲ್ಲ ಆ ಪುಡಿನೂ ಸಹ ಹಾಕಿ ಜೊತೆಗೆ ನಾಲ್ಕು ಟೇಬಲ್ ಸ್ಪೂನಷ್ಟು ತಾಜಾ ತೆಂಗಿನಕಾಯಿ ತುರಿನೂ ಸಹ ಹಾಕಿ ಈ ಪುಡಿ ಹಾಗೆ ತೆಂಗಿನಕಾಯಿ ತುರಿನ ಒಂದು ನಿಮಿಷಗಳ ಕಾಲ ಬೆರೆಸಿ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ ಒಂದು ರೀತಿ ಹೇಳ್ಬೇಕಾದ್ರೆ ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜು ಸಿದ್ಧವಾಗುತ್ತೆ ಅಂತಲೇ ಹೇಳ್ಬೋದು ಈ ರೀತಿ ತೆಂಗಿನಕಾಯಿ ತುರಿನೂ ಚೆನ್ನಾಗಿ ಬಿಸಿ ಮಾಡಿದ ನಂತರ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ ಈಗ ಮಾವಿನಕಾಯಿ ಚಿತ್ರಾನ್ನಕ್ಕೆ ಬೇಕಾದಂಥ ಗೊಜ್ಜು ಸಿದ್ಧವಾಯ್ತು ಈಗ ಅನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡ್ತಾ ಇದ್ದೀರಲ್ಲ ಅನ್ನ ಎಷ್ಟು ಬಿಡ್ಬಿಡಿಯಾಗಿದೆ ಖಂಡಿತ ನೀವು ಮೊದಲಿಗೆ ಅನ್ನನ ದಯವಿಟ್ಟು ಬಿಡಿಬಿಡಿಯಾಗಿ ಮಾಡಿಕೊಂಡೇ ಮಾವಿನಕಾಯಿ ಚಿತ್ರಾನ್ನ ಮಾಡಬೇಕು ಆಗಲೇ ನಿಮಗೆ ಮಾವಿನಕಾಯಿ ಚಿತ್ರಾನ್ನ ನೋಡೋದಕ್ಕಾಗ್ಬೋದು ತಿನ್ನೋದಕ್ಕಾಗ್ಬೋದು ಆಗ್ಬೋದು ಎಲ್ಲನೂ ಸೂಪರಾಗಿರ್ತಕ್ಕಂಥದ್ದು ಈ ರೀತಿ ಒಂದು ಕಪ್ ಅಕ್ಕಿಯಿಂದ ಬೇಯಿಸಿದಂಥ ಅನ್ನನ ಬಂಡ್ಲಿಗೆ ಹಾಕ್ಕೊಂಡಾದ ನಂತರ ಮೊದಲೇ ಕ್ರಿಸ್ಪಿಯಾಗಿ ಉರಿದಂಥ ಕಡಕ್ಯಾಬೇಜನ್ನು ಹಾಕಿ ಜೊತೆಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ ಚಿತ್ರಾನ್ನದ ಗೊಜ್ಜು ಅನ್ನ ಹಾಗೆ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರಿಬೇಕು ಸ್ವಲ್ಪ ನಾಜೂಕಾಗಿ ಆರಾಮಾಗಿ ಮಿಕ್ಸ್ ಮಾಡಿಕೊಳ್ಳಿ ಈಗಿಲ್ಲಿ ಕಂಪ್ಲೀಟಾಗಿ ಮಿಕ್ಸ್ ಮಾಡಿದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸೊಕ್ಸಾಗಿ ಸಿದ್ಧವಾಗಿದೆ ಮಾವಿನಕಾಯಿ ಚಿತ್ರಾನ್ನ ಅಂತೇಳಿ ಖಂಡಿತ ಒಳ್ಳೆ ಅರಮ ಬರ್ತಾ ಇದೆ ನೋಡೋದಕ್ಕೂ ಚೆನ್ನಾಗಿದೆ ತಿನ್ನೋದಕ್ಕೂ ರುಚಿಯಾಗಿದೆ ಮತ್ತೆ ಆಗ್ತಡ ಈ ಬಾರಿಯ ಯುಗಾದಿ ಹಬ್ಬಕ್ಕೆ ನೀವು ನಿಮ್ಮ ಮನೆಗಳಲ್ಲಿ ಈ ರೀತಿಯಾದಂಥ ಮಾವಿನಕಾಯಿ ಚಿತ್ರಾನ್ನ ಒಮ್ಮೆ ಮಾಡಿ ನೋಡಿ ಮರೆಯಲಾರದ ರುಚಿ ಅಂತ ಹೇಳ್ತಾ ಹಾಗಿದ್ರೆ ಇವತ್ತು ಯುಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಮಾವಿನಕಾಯಿ ಚಿತ್ರಾನ್ನ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ನಾವು ಮತ್ತೊಬ್ಬರಿಗೂ ಹೆಲ್ಪ್ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ